ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಮನೆಗೆ hanumantha ಲಮಾಣಿ ಬಂದಿದ್ದೇ ಬಂದಿದ್ದು ಬದುಕಿನ ಶೈಲಿಗೆ ಬದಲಾಗಿ ಹೋಗಿದೆ. ಇವರು ಬದಲಾಗದೇ ಇದ್ರೂ ಇವರನ್ನ ನೋಡೋರು ತುಂಬಾ ಬದಲಾಗಿದ್ದಾರೆ. ಮೊದಲೆಲ್ಲ hanumantha ಅಂದ್ರೆ ಸರಿಗಮಪ hanumantha ಅಂತಿದ್ರು. ಈಗ ಬಿಗ್ ಬಾಸ್ hanumantha ಅನ್ನೋ ಹಾಗಾಗಿದೆ. hanumantha ಅಂದ್ರೆ ಹಾಡು ಹಾಡ್ತಾರೆ, 4-5 ರಿಯಾಲಿಟಿ ಶೋ ಮಾಡಿದ್ದಾರೆ, ಏನಿಲ್ಲ ಅಂದ್ರೂ ಲಕ್ಷ ಲಕ್ಷ ಹಣ ಮಾಡಿದ್ದಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಬಿಗ್ ಬಾಸ್ಗೆ ಬಂದ ಮೇಲೆ ಒಂದಿಷ್ಟು ವಿಷಯ ಹೊರಬೀಳೋದಕ್ಕೆ ಶುರುವಾಗಿದೆ. ಅದರಲ್ಲೂ hanumantha ನ ಪರಿಸ್ಥಿತಿ ಹೇಗಿದೆ, ಎಂಥ ಸ್ಥಿತಿಯಿಂದ ಬಂದಿದ್ದಾರೆ ಅನ್ನೋದನ್ನ ಬಿಗ್ ಬಾಸ್ ತೋರಿಸ್ಕೊಟ್ಟಿದೆ. ಆತ್ಮಿಕರೇ, ಬಿಗ್ ಬಾಸ್ ಮನೆಯಲ್ಲಿರೋ hanumantha ನ ಬಗ್ಗೆ ಎಲ್ಲರೂ ಮಾತನಾಡ್ತಿರೋದು ಒಂದೇ, ವಾರಕ್ಕೆ 2 ಸಾರಿ ಸ್ನಾನ ಮಾಡ್ತಾನೆ, ಯಾರು ಎಷ್ಟೇ ಹೇಳಿದ್ರೂ ಕ್ಲೀನ್ ಆಗಿರಲ್ಲ ಅಂತ. ಎಲ್ರಿಗೂ hanumantha ಸ್ನಾನ ಮಾಡ್ತಿಲ್ಲ ಅನ್ನೋದು ಮಾತ್ರ ಗೊತ್ತಿತ್ತೇ ವಿನಃ ಯಾಕೆ ಸ್ನಾನ ಮಾಡ್ತಿಲ್ಲ ಅನ್ನೋದು ಗೊತ್ತಿರಲಿಲ್ಲ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ಸ್ವತಃ ಕಿಚ್ಚ ಸುದೀಪ್ ಅವರೇ ತಮ್ಮ ಕೈಯಾರೆ ಉಡುಗೊರೆಯನ್ನ ಕೊಟ್ಟು ಕಳಿಸಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, hanumantha ಮೊದಲು ಬಿಗ್ ಬಾಸ್ ಮನೆಗೆ ಬಂದಾಗ ಇವರನ್ನ ಲೆಕ್ಕಕ್ಕೆ ಇಟ್ಕೊಂಡಿರ್ಲಿಲ್ಲ. ಹಳ್ಳಿ ಗಮಾರ ಏನೂ ಗೊತ್ತಿಲ್ಲ, ಎಷ್ಟು ದಿನ ಇರ್ತಾನೋ ಏನೋ, ಇವ್ನು ನಮಗೆ ಕಾಂಪಿಟೇಟರೇ ಅಲ್ಲ ಬಿಡು ಅಂದ್ಕೊಂಡವರೇ ಹೆಚ್ಚು. ಹಳ್ಳಿ ಪೆದ್ದು ಕುರಿ ಕಾಯೋದಕ್ಕಷ್ಟೇ ಲಾಯಕ್ಕಂತ ಅಂದ್ಕೊಂಡಿದ್ರು. ಆದ್ರೀಗ ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ರಿಗೂ ಅಸಲಿ ಕಥೆ ಗೊತ್ತಾಗಿ ಹೋಗಿದೆ, hanumantha ಎಂಥ ಜಗತ್ ಪ್ರಳಯಾಂತಕ ಅನ್ನೋದು. ಬಿಗ್ ಬಾಸ್ ಮನೆಗೆ ಬಂದ 2 ವಾರಕ್ಕೆ ಕ್ಯಾಪ್ಟನ್ ಆದ್ರು. ಬಿಗ್ ಬಾಸ್ನ ಆರಂಭದಿಂದಲೂ ಇದ್ದವರಿಗೆ ಆಗದಿದ್ದದನ್ನ ಇವರು ಮಾಡಿ ತೋರ್ಸಿದ್ರು. ಇದೆಲ್ಲದರ ಮಧ್ಯೆ hanumantha ನ ಒಂದಿಷ್ಟು ಕಷ್ಟದ ವಿಷಯಗಳು ಸಹ ಹೊರಬೀಳ್ತಾ ಇದೆ. ಹನುಮಂತು ಸ್ಥಿತಿ ಹೇಗಿದೆ, hanumantha ಇವತ್ತಿಗೂ ಹೇಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಅದು ಬೇರೆ ಯಾವುದ್ರಲ್ಲೂ ಅಲ್ಲ, ಹನುಮಂತು ವಾರಕ್ಕೆ 2 ದಿನ ಸ್ನಾನ ಮಾಡೋದು. hanumantha ಸ್ನಾನ ಮಾಡಲ್ಲ, hanumantha ಕೊಳಕ, ನೀಟಿಲ್ಲ, ಸ್ನಾನ ಮಾಡು ಅಂದ್ರೂ ಮಾಡಲ್ಲ ಅಂತ ಎಲ್ಲರೂ ಕಮೆಂಟ್ ಮಾಡಿದ್ರೆ ಹೊರತು ಆತನ ಸಮಸ್ಯೆ ಏನು ಅನ್ನೋದನ್ನ ಯಾರೊಬ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಆದ್ರೆ ಇದನ್ನ ಸುರೇಶ್ ಮತ್ತು ಸುದೀಪ್ ಅವರು ಮಾತ್ರ ಅರ್ಥ ಮಾಡ್ಕೊಂಡಿದ್ದು. ಆತ್ಮಿಕರೇ, ಬಿಗ್ ಬಾಸ್ಗೆ ಹೋಗ್ತಾರೆ ಅಂದ್ರೆ ಪ್ರತಿಯೊಬ್ಬ ಸ್ಪರ್ಧಿಯೂ ಏನಿಲ್ಲ ಅಂದ್ರೂ 50ರಿಂದ 60 ಜೊತೆ ಬಟ್ಟೆ ತರ್ತಾರೆ. ಕೆಲವೊಬ್ರಂತೂ 100 ದಿನವೂ ದಿನಕ್ಕೆ ಒಂದರಂತೆ ಹೊಸ ಹೊಸ ಬಟ್ಟೆ ಹಾಕಬೇಕು ಅಂತ ನೂರಾರು ಬಟ್ಟೆ ತಂದವರು ಇದ್ದಾರೆ. ಆದ್ರೆ ಈ ಬಾರಿಯ ಬಿಗ್ ಬಾಸ್ಗೆ ಬಂದಿರೋ hanumantha ತಂದಿರೋದು 6-7 ಜೊತೆ ಪಂಚೆ, ಒಂದಿಷ್ಟು ಶರ್ಟ್ ಮಾತ್ರ. ಪ್ರತಿದಿನವೂ ಒಂದೊಂದು ಹಾಕೊಳ್ಳೋದಿಕ್ಕೆ ಹೋದ್ರೆ ಜಾಸ್ತಿ ಅಂದ್ರೆ 2 ವಾರ ಆಗಬಹುದು ಅಷ್ಟೆ. ಅದರಲ್ಲೂ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ತಮ್ಮ ಬಟ್ಟೆಯನ್ನ ತಾವೇ ತೊಳೆದುಕೊಳ್ಬೇಕು. ಹೀಗಾಗಿ ಬಟ್ಟೆ ಹಾಕೋದಿಕ್ಕೂ hanumantha ಹೆದರ್ತಿದ್ದಾರೆ. ವಾರದ ಕೊನೆಯಲ್ಲಿ ಒಳ್ಳೆ ಬಟ್ಟೆ ಹಾಕೋಬೇಕು ಅನ್ನೋ ಕಾರಣಕ್ಕೆ ಇರೋದ್ರಲ್ಲೇ ಒಳ್ಳೆ ಬಟ್ಟೆಯನ್ನ ಎತ್ತಿಟ್ಕೊಳ್ತಿದ್ದಾರೆ. ಇದು ಸುರೇಶ್ ಮತ್ತು ಧನ್ರಾಜ್ಗೆ ಮಾತ್ರ ಗೊತ್ತಿತ್ತು.
ಹೀಗಾಗಿಯೇ ಸುರೇಶ್ ಅವರು ಸುಮಾರು ಬಟ್ಟೆಗಳನ್ನ ಹನುಮಂತನಿಗೆ ನೀಡಿದ್ದಾರಂತೆ. ಇದನ್ನ ಯಾವುದೋ ಒಂದು ಗ್ಯಾಪ್ನಲ್ಲಿ hanumantha ಅವರೇ ಹೇಳ್ಕೊಂಡಿದ್ದಾರೆ. ಮಿಗಿರೆ 2 ವಾರದ ಹಿಂದೆ ಸುದೀಪ್ ಅವರು ಒಂದು ಮಾತು ಹೇಳಿದ್ರು, hanumantha ಯಾಕೆ ನೀನು ಬರೀ ಶರ್ಟ್ ಪಂಚೆ ಮಾತ್ರ ಹಾಕ್ತೀಯ, ಯಾಕೆ ಡೈಲಿ ಸ್ನಾನ ಮಾಡಲ್ಲ ಅಂತ. ಅದಕ್ಕೆ hanumantha ಅಸಲಿ ಉತ್ತರ ಕೊಟ್ಟಿದ್ರು, ನಾನ್ ತಂದಿರೋದು ಸ್ವಲ್ಪ ಬಟ್ಟೆ, ಹೀಗಾಗಿ ಇರೋದ್ರಲ್ಲೇ ತೊಳೆದು ಹಾಕೋತೀನಿ ಅಂದಿದ್ರು. ಅವತ್ತು ನನ್ನ ಕಡೆಯಿಂದ ಒಂದಿಷ್ಟು ಬಟ್ಟೆ ಕೊಟ್ಟು ಕಳಿಸ್ತೀನಿ ಅಂದಿದ್ರು. ಅದರಂತೆಯೇ ಕಿಚ್ಚ ಸುದೀಪ್ ಈಗ 6-7 ಜೊತೆ ಬಟ್ಟೆಯನ್ನ ಕೊಟ್ಟು ಕಳಿಸಿದ್ದಾರೆ. ಈ ವಾರದ ಕೊನೆಯಲ್ಲಿ ಮಿರಮಿರ ಮಿಂಚಬೇಕು ಅಂತ ಒಳ್ಳೊಳ್ಳೆ ಬಟ್ಟೆಯನ್ನೇ ಕೊಟ್ಟಿದ್ದಾರೆ. ಇದಲ್ವಾ ಮಾನವೀಯತೆ ಅಂದ್ರೆ? ಆತ್ಮೀಯರೇ, hanumantha ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಇವರ ಬಗ್ಗೆ ಅನ್ಕೊಂಡಿದ್ದೇ ಬೇರೆ. ಒಳ್ಳೆ ಕಾಸು ಮಾಡಿದ್ದಾರೆ, ಸರಿಗಮಪ ರನ್ನರ್ ಅಪ್ ಬೇರೆ, 5-6 ರಿಯಾಲಿಟಿ ಶೋ ಮಾಡಿದ್ದಾರೆ, ಇವ್ರಿಗೇನ್ ಕೊರತೆ ಅಂತಿದ್ರು. ಆದ್ರೆ ಇವರ ಮನೆ ಪರಿಸ್ಥಿತಿ ನೋಡಿದ್ರೆ ನಿಜಕ್ಕೂ ಸ್ಥಿತಿ ಗೊತ್ತಾಗುತ್ತೆ. hanumantha ಸರಿಗಮಪಗೆ ಬಂದೋಗಿ ಏನಿಲ್ಲ ಅಂದ್ರೂ 6-7 ವರ್ಷದ ಮೇಲಾಯ್ತು. ಆಮೇಲೆ ಸುಮಾರು ರಿಯಾಲಿಟಿ ಶೋ ಮಾಡಿದ್ದಾರೆ. ಲಕ್ಷ ಲಕ್ಷ ದುಡ್ಡಿದ್ರೆ ಇಷ್ಟೊತ್ತಿಗಾಗಲೇ ಒಂದು ಮನೆಯನ್ನಾದ್ರೂ ಕಟ್ಟಿಸ್ಕೊಳ್ತಾ ಇದ್ರು. ಆದ್ರೆ ಇವತ್ತಿಗೂ ಪುಟ್ಟದೊಂದು ಮನೆಯಲ್ಲೇ ಇದ್ದಾರೆ. ಅಪ್ಪ ಅಮ್ಮನ ಪರಿಸ್ಥಿತಿ ಹಾಗೆಯೇ ಇದೆ. ಯಾರು ಏನೋ ಹೇಳ್ತಾರೆ, ಯಾರೇನೋ ಕಮೆಂಟ್ ಮಾಡ್ತಾರೆ, ಅವ್ರಿಗೇನೋ ಕಮ್ಮಿ ಇಲ್ಲ ಬಿಡಿ ಅಂತ ಮತ್ಯಾರೋ ಕಮೆಂಟ್ ಮಾಡ್ತಾರೆ ಅಂದ್ರೆ ಅದನ್ನೇ ಸತ್ಯ ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು. ಸತ್ಯ ಯಾವುದು ಅನ್ನೋದನ್ನ ಅರಿಯೋ ಕೆಲಸ ಮಾಡಬೇಕು. ಆತ್ಮೀಯರೇ, ಹನುಮಂತನ ಬಗ್ಗೆ ನಿಮಗೇನನ್ಸುತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.